ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಬಿಗ್ ಬಾಸ್ ಸೀಸನ್ 11ಕ್ಕೆ ಇನ್ನು 2 ವಾರಕ್ಕೂ ಕಮ್ಮಿ ಸಮಯ ಇರಬೇಕಾದ್ರೆ ಕೆಲವ್ರ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಎದ್ದಿದೆ. ಅದೇನೆಂದರೆ, ಈ ಸತಿ ಬಿಗ್ ಬಾಸ್ನಲ್ಲಿ 24/7 ಲೈವ್ ಸ್ಟ್ರೀಮ್ ಇರುತ್ತಾ ಅಂತ. ಈ ಪ್ರಶ್ನೆ ಉದ್ಭವ ಆಗೋಕ್ಕೆ ಒಂದು ಕಾರಣ ಕೂಡ ಇದೆ. ಬಿಗ್ ಬಾಸ್ ಮರಾಠಿ ಸೀಸನ್ 5 ಪ್ರಾರಂಭ ಆಗಿದ್ದು, ಈ ಸರ್ತಿಯಲ್ಲಿ 24/7 ಲೈವ್ ಸ್ಟ್ರೀಮ್ ಕೊಡೋದನ್ನು ನಿಲ್ಲಿಸಿದ್ದಾರೆ. ಈ ಮರಾಠಿ ಸೀಸನ್ನ TRP ಚೆನ್ನಾಗಿರೋದ್ರಿಂದ ಲೈವ್ ನಿಲ್ಲಿಸಿರೋ ಕಾರಣಕ್ಕೆ TRP ಮೇಲೆ ಪಾಸಿಟಿವ್ ಪರಿಣಾಮ ಆಗಿದೆ ಅನ್ನೋ ಒಂದು ತರ್ಕ ಇದೆ. ಹಾಗಾಗಿ ಬಿಗ್ ಬಾಸ್ ಸೀಸನ್ 11ರಲ್ಲೂ ಕೂಡ ಲೈವ್ ಸ್ಟ್ರೀಮ್ ಇರೋದಿಲ್ವಾ ಅಂತ ವೀಕ್ಷಕರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಕಲರ್ಸ್ ಕನ್ನಡ ಅಥವಾ ಜಿಯೋದಿಂದ ಇದರ ಬಗ್ಗೆ ಇನ್ನಷ್ಟೇ ಸ್ಪಷ್ಟನೆ ಬರಬೇಕಾಗಿದೆ. ಆದರೆ ಲೈವ್ ಸ್ಟ್ರೀಮ್ ಕೊಡದೇ ಇರೋ ಒಂದು ನಡೆ ಬಿಗ್ ಬಾಸ್ ಕಾರ್ಯಕ್ರಮದ ಮೇಲೆ ಪಾಸಿಟಿವ್ ಹಾಗೂ ನೆಗೆಟಿವ್ ಪರಿಣಾಮ ಎರಡೂ ಕೂಡ ಬೀರೋ ಸಂಭವ ಇದೆ. ಲೈವ್ ಇಲ್ಲದೆ ಹೋದಲ್ಲಿ ಪ್ರತಿಯೊಂದು ಮಾಹಿತಿಗೂ ಜನ ಪ್ರತಿದಿನ ರಾತ್ರಿ ಪ್ರಸಾರ ಆಗೋ ಎಪಿಸೋಡ್ಗಳ ಮೇಲೆ ಹೆಚ್ಚು ಗಮನ ಹರಿಸೋದ್ರಿಂದ ಅದರ TRP ಹೆಚ್ಚಾಗೋ ಸಾಧ್ಯತೆ ಇರುತ್ತೆ. ಆದರೆ ಬಿಗ್ ಬಾಸ್ನ ಅತಿಯಾಗಿ ಇಷ್ಟಪಡೋ ಒಂದು ವರ್ಗದ ಪ್ರೇಕ್ಷಕರಿಗೆ ಈಗಿನ ಕ್ಷಣ ಬಿಗ್ ಬಾಸ್ ಮನೆಯಲ್ಲಿ ಏನು ನಡೀತಿದೆ ಅನ್ನೋ ಕುತೂಹಲ ಹೆಚ್ಚಿಗೆ ಇರುತ್ತೆ. ಹಾಗಾಗಿ ಲೈವ್ ಸ್ಟ್ರೀಮ್ನ ಹೆಚ್ಚು ಹೆಚ್ಚು ನೋಡ್ತಾರೆ. ಎಷ್ಟೋ ಬಾರಿ ಲೈವ್ ಸ್ಟ್ರೀಮ್ನಲ್ಲಿ ಆಡಿಯೋ ಇರೋದಿಲ್ಲ, ವಿಡಿಯೋ ಫೋಕಸ್ ಮನೆಯ ಯಾವುದೋ ಒಂದು ಭಾಗದ ಮೇಲೆ ಇಟ್ಟಿರ್ತಾರೆ. ಟಾಸ್ಕ್ ಮುಖ್ಯ ಘಟ್ಟಕ್ಕೆ ಬಂದಾಗ ಲೈವ್ ಸ್ಟ್ರೀಮ್ ತೆಗಿತಾರೆ. ಸದಸ್ಯರು ಮುಖ್ಯ ವಿಚಾರ ಚರ್ಚಿಸುವಾಗ ಆಡಿಯೋ ತೆಗೆದಿರ್ತಾರೆ. ಇಷ್ಟೆಲ್ಲ ಲೈವ್ ಸ್ಟ್ರೀಮ್ನಲ್ಲಿ ಸಮಸ್ಯೆ ಇದ್ದಾಗ್ಯೂ ಕೂಡ ಯಾರು ನಾಮಿನೇಟ್ ಆಗಿರ್ಬೋದು, ಯಾರು ಟಾಸ್ಕ್ ಗೆದ್ದಿರಬಹುದು, ಯಾರು ಕ್ಯಾಪ್ಟನ್ ಆದರು, ಯಾರು ಜೈಲಿಗೆ ಹೋದರು, ಕಿತ್ತಾಟದ ನಂತರ ಮನೆಯ ಪರಿಸ್ಥಿತಿ ಹೇಗಿದೆ, ಗಾಯಗೊಂಡು ಆಚೆ ಹೋದ ಸ್ಪರ್ಧಿ ವಾಪಸ್ ಬಂದ್ರ, ಈ ರೀತಿಯ ಮಾಹಿತಿಗಳಿಗೆ ವೀಕ್ಷಕರು ಲೈವ್ ಮೊರೆ ಹೋಗಿ ಅಲ್ಲಿನ ವಿಜುವಲ್ಗಳಿಂದ ಮತ್ತು ಸ್ಪರ್ಧಿಗಳ ಮಧ್ಯದ ಒಂದು ಸಂಭಾಷಣೆಗಳಿಂದ ತಮ್ಮದೇ ಒಂದು ನಿರ್ಧಾರಗಳಿಗೆ ಬರ್ತಾರೆ. ಹಾಗಾಗಿ ಇತ್ತೀಚೆಗೆ ಲೈವ್ ಸ್ಟ್ರೀಮ್ ಅನ್ನೋದು ಬಿಗ್ ಬಾಸ್ ಜನಪ್ರಿಯತೆ ಹೆಚ್ಚಾಗೋಕ್ಕೆ ಒಂದು ಸಾಧನ ಕೂಡ ಆಗಿದೆ. ನಮ್ಮ ಅನಿಸಿಕೆ ಪ್ರಕಾರ ಲೈವ್ ಸ್ಟ್ರೀಮ್ ಇರೋ ಸಾಧ್ಯತೆಗಳು ಜಾಸ್ತಿ. ಶೋ ಮೇಲೆ ಇರೋ ಒಂದು ನಂಬಿಕೆನ ಇದು ಜಾಸ್ತಿ ಕೂಡ ಮಾಡುತ್ತೆ. ನಿಮಗೇನು ಅನಿಸುತ್ತೆ? ಲೈವ್ ಸ್ಟ್ರೀಮ್ ಇರಬೇಕೋ ಬೇಡವೋ? ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.